ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನ ಅವತಾರವಾದ ಯತಿನಾಥ ಅವತಾರದ ಬಗ್ಗೆ ನೋಡೋಣ ಹಾಗೂ ಇದರ ಹಿಂದೆ ಇರುವಂತಹ ಅತ್ಯಂತ ರೋಚಕ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಶಿವನ ಯತಿನಾಥ ಅವತಾರದ ಕಥೆ. ಮಹಾದೇವನು ಅನೇಕ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ಇವುಗಳನ್ನು ಪುರಾಣಗಳಲ್ಲಿ, ವಿಶೇಷವಾಗಿ ಶಿವಪುರಾಣದಲ್ಲಿ ವಿವರಿಸಲಾಗಿದೆ. ಅವುಗಳಲ್ಲಿ ಕೆಲವು ತನ್ನ ಭಕ್ತರ ಭಕ್ತಿಯನ್ನು ಪರೀಕ್ಷಿಸುವುವು. ಶಿವನ ಯತಿನಾಥ ಅವತಾರದ ಕಥೆ ಹೀಗಿದೆ. ಬೆಟ್ಟದ ಬುಡಕಟ್ಟಿಗೆ ಸೇರಿದ ಅಹುಕ ಎಂಬ ವ್ಯಕ್ತಿ ಅರ್ಬುದ ಎಂಬ ಪರ್ವತದ ಬಳಿ ವಾಸಿಸುತ್ತಿದ್ದ. ಅವನ ಪತ್ನಿ ಅಹುಕ. ಅವಳು ತುಂಬಾ ಧರ್ಮನಿಷ್ಠ ಮಹಿಳೆ. ಅಹುಕ ಮತ್ತು ಅವಳ ಪತಿ ಇಬ್ಬರೂ ಶಿವಶಂಕರನ ಮಹಾನ್ ಭಕ್ತರಾಗಿದ್ದರು. ಅವರು ಯಾವಾಗಲೂ ಶಿವನ ಪೂಜೆಯಲ್ಲಿ ಪ್ರಾಯಶ್ಚಿತ್ತ ವಿಧಿಗಳನ್ನು ಮಾಡುತ್ತಿದ್ದರು. ಒಮ್ಮೆ ಮಹಾದೇವ ದಂಪತಿಗಳ ಭಕ್ತಿಯನ್ನು ಆಳವಾಗಿ ಪರೀಕ್ಷಿಸಲು ನಿರ್ಧರಿಸಿದನು. ಶಿವನು ಯತಿನಾಥ ಅಂದರೆ ಮಹರ್ಷಿಯ ವೇಷ ಧರಿಸಿ ದಂಪತಿಗಳ ನಿವಾಸಕ್ಕೆ ಹೋದನು. ಅಹುಕನು ಹಣ್ಣುಗಳು ಮತ್ತು ಬೇರುಗಳಂತಹ ಖಾದ್ಯಗಳನ್ನು ಹುಡುಕುತ್ತಾ ಕಾಡಿನಲ್ಲಿದ್ದನು. ಅವನು ಶೀಘ್ರದಲ್ಲೇ ಹಿಂತಿರುಗಿದನು ಮತ್ತು ಋಷಿಯನ್ನು ನೋಡಿದ ನಂತರ ಅವನಿಗೆ ನಮಸ್ಕರಿಸಿ ಪೂಜಿಸಿದನು. ಯತಿನಾಥನು ರಾತ್ರಿಯಿಡೀ ತಂಗಲು ಸ್ಥಳವನ್ನು ಹುಡುಕುತ್ತಿದ್ದೇನೆ ಮತ್ತು ಅವನ ಗುಡಿಸಲಿನಲ್ಲಿ ಅವನಿಗೆ ವಸತಿ ಕಲ್ಪಿಸಬಹುದೇ ಎಂದು ಕೇಳಿದನು. ಅಹುಕನು ತನ್ನ ಗುಡಿಸಲು ತನಗೆ ಮತ್ತು ತನ್ನ ಹೆಂಡತಿಗೆ ಸಾಕು ಮತ್ತು ಋಷಿಗೆ ಅಲ್ಲಿ ಇರುವುದು ತುಂಬ ಅನಾನುಕೂಲಕರ ಎಂದು ಹೇಳಿದನು. ಋಷಿ ಹಿಂತಿರುಗುವ ಹಂತದಲ್ಲಿದ್ದನು. ತಕ್ಷಣ ಅಹುಕ ಹೊರಬಂದು ತನ್ನ ಪತಿಗೆ ಋಷಿಗೆ ರಾತ್ರಿ ಇಡೀ ವಸತಿ ಕಲ್ಪಿಸುವಂತೆ ಕೇಳಿಕೊಂಡಳು. ಅತಿಥಿಯ ಕೋರಿಕೆಯನ್ನು ತಿರಸ್ಕರಿಸುವುದು ಸೂಕ್ತವಲ್ಲ. ಅಹುಕನು ಒಪ್ಪಿಕೊಂಡು ಋಷಿಯನ್ನು ಮರಳಿ ಕರೆದನು. ಅತಿಥಿ ಗುಡಿಸಲಿನೊಳಗೆ ಮಲಗಲು ಬಿಡಲು ಅವನು ಹೊರಗೆ ಮಲಗಲು ನಿರ್ಧರಿಸಿದನು. ಆದ್ದರಿಂದ ಯತಿನಾಥನು ಒಳಗೆ ಮಲಗಲು ಹೋದನು ಮತ್ತು ಅಹುಕನು ಹೊರಗೆ ಮಲಗಿದನು. ಮಲಗಿದ್ದಾಗ ಒಂದು ಕಾಡು ಪ್ರಾಣಿ ಬಂದು ಅಹುಕನನ್ನು ಆಕ್ರಮಣ ಮಾಡಿ ಕೊಂದಿತು. ಅಹುಕನು ತುಂಬ ಚಿಂತಿತಳಾದಳು ಮತ್ತು ಅವಳು ತನ್ನ ಪ್ರೀತಿಯ ಗಂಡನ ಅಂತ್ಯಕ್ರಿಯೆಯ ಚಿತೆಗೆ ಹಾರಿ ಸಾಯಲು ನಿರ್ಧರಿಸಿದಳು. ಅಹುಕನ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಲಾಯಿತು. ಈ ಘಟನೆ ನಡೆದಿದ್ದಕ್ಕೆ ಋಷಿ ತುಂಬ ವಿಷಾದಿಸಿದರು. ಅಹುಕಾಳು ಸದ್ದಿಲ್ಲದೆ ಪತಿಯ ಚಿತೆಗೆ ಹಾರಲು ಪ್ರಯತ್ನಿಸಿದಳು. ತಕ್ಷಣ ಯತಿನಾಥನು ಶಿವನಾಗಿ ಕಾಣಿಸಿಕೊಂಡು ಮುಂದಿನ ಜನ್ಮದಲ್ಲಿ ದಂಪತಿಗಳಾದ ನಳ ಮತ್ತು ದಮಯಂತಿಯಾಗುವಂತೆ ಆಶೀರ್ವಾದಿಸಿದನು. ಅವರನ್ನು ಒಂದುಗೂಡಿಸಲು ತಾನೇ ಹಂಸನಾಗಿ ಜನ್ಮ ತಾಳುವುದಾಗಿಯೂ ಅವನು ಸ್ಪಷ್ಟಪಡಿಸಿದನು. ಮುಂದಿನ ಜನ್ಮದಲ್ಲಿ ಅಹುಕನು ನಿಷಾದ ದೇಶದಲ್ಲಿ ರಾಜ ವೀರಸೇನನ ಮಗನಾದ ನಳನಾಗಿ ಕಾಣಿಸಿಕೊಂಡನು.
ಅಹುಕಾಳು ವಿದರ್ಭ ದೇಶದಲ್ಲಿ ರಾಜ ಭೀಮನ ಮಗಳಾದ ದಮಯಂತಿಯಾಗಿ ಜನಿಸಿದಳು. ಶಿವನು ಹಂಸವಾಗಿ ಜನಿಸಿದನು. ನಳ ಮತ್ತು ದಮಯಂತಿಯರ ನಡುವೆ ಪ್ರೀತಿಯನ್ನು ಪ್ರಾರಂಭಿಸಲು ಮಧ್ಯವರ್ತಿಯಾಗಿ ಕೆಲಸ ಮಾಡಿದನು. ಹರ್ಷ ಬರೆದ 5 ಸಂಸ್ಕೃತ ಮಹಾಕಾವ್ಯಗಳಲ್ಲಿ ಒಂದಾದ ನೈಷಧ ಚರಿತೆಯು ನಳ ಮತ್ತು ದಮಯಂತಿಯ ಕಥೆಯನ್ನು ವಿವರಿಸುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ.